ಸತೀಶು Satish Cadaboms ಆಗಿದ್ದು ಹೇಗೆ ಅಂತ ಹೇಳಿ.
ಆ, ಇಲ್ಲ, ನಾನು ಚಿಕ್ಕವನಿಂದ ಡಾಗ್ ಬ್ರೀಡಿಂಗ್ ಬಿಸ್ನೆಸ್ ಮಾಡ್ತಾ ಇದ್ದೆ. ಅಂದರೆ ಅದಕ್ಕಿಂತ ಮುಂಚೆ ಸ್ಟ್ರೀಟ್ ಡಾಗ್ಸ್ನ ತುಂಬ ಸಾಕ್ತೆ.
ಓಕೆ
ನಮ್ಮ ತಂದೆ ಬಂದು ಅಸಿಸ್ಟೆಂಟ್ ಡೈರೆಕ್ಟರ್, ವೆಟರ್ನರಿ ಡಾಕ್ಟರ್ ಆಗಿ ಈಗ ರಿಟೈರ್ಡ್ ಆಗಿದ್ದಾರೆ. ಅಂದರೆ ಆ ಟೈಮಲ್ಲಿ ವೆಟರ್ನರಿ ಡಾಕ್ಟರ್ ಇದ್ದರು. ನಾನು ಸ್ಟ್ರೀಟ್ ಡಾಗ್ಸ್ನೆಲ್ಲ ತಂದು ಮನೇಲಿ ಇಟ್ಕೊಂಡು ಸಾಕ್ತಾ ಇದ್ದೆ. ಅದು ಒಂದು ತುಂಬ ಅಟ್ಯಾಚ್ ಆಗಿಬಿಟ್ಟಿತ್ತು ಬ್ಲ್ಯಾಕಿ ಅಂತ ಡಾಗು. ಅದು ಸತ್ತಾಗ ನಾನು ತುಂಬ ಫೀಲಿಂಗಲ್ಲಿದ್ದೆ.
ಓಕೆ ಹಾಂ
ಆವಾಗ ನಮ್ಮ ತಂದೆ ಒಂದು ಇಂಡಿ ಇಂಡಿಯನ್ ಪೋಲ್ಟ್ರಿ ಫಾರ್ಮ್ ಅಂತ ಅಲ್ಲಿ ಕರ್ಕೊಂಡೋಗ್ಬಿಟ್ಟು ಒಂದು cross breed Great Dane Doberman ಕ್ರಾಸ್ದು ಒಂದು ಇಸ್ಕೊಡ್ತಾರೆ.
ಓಕೆ
ಇಸ್ಕೊಡ್ತಾರೆ ಅಂದರೆ ಅದನ್ನು ಮನೆಗೆ ಬಂದಮೇಲೆ ಬೇಡ ಬಿಡು ಅಂತ ಎಲ್ಲ, ಅಂದರೆ ಎಲ್ಲ ಮೀಡಿಯಲ್ಲಿ ತುಂಬ ಹೇಳ್ಬಿಟ್ಟಿದ್ದೀನಿ, ಅದಕ್ಕೆ ಶಾರ್ಟಾಗಿ ಹೇಳ್ತಾ ಇದ್ದೀನಿ.
ಓಕೆ ಓಕೆ
ಆ ನಾಯಿನ ನಮ್ಮ ತಂದೆ ಗೊತ್ತಿಲ್ದಂಗೆ ನಾನು ಹೋಗ್ಬಿಟ್ಟು ವಾಪಸ್ ಅವರ ಫಾರ್ಮ್ಗೆ ಹೋಗಿ ಎತ್ಕೊಂಡು ಬರ್ತೀನಿ, ಅದು ಸಾಕ್ತೀನಿ. ಅದನ್ನು ಹೀಟಿಗೆ ಬರ್ತಿರುತ್ತೆ, ಹೋಗ್ತಿರುತ್ತೆ, ನಂಗೆ ಗೊತ್ತಾಗ್ತಾ ಇರಲ್ಲ ಬಿಸ್ನೆಸ್ ಮಾಡೋದು.
ಹ್ಞೂ
ಆದರೆ ಒಂದು ಟೆಂತಿಗೆ ಬರ್ತಿದ್ದಂಗೆ ಬೆಂಗಳೂರಲ್ಲಿ ನಾನು ಸ್ಕೂಲಿಗೆ ಸೇರ್ಕೊಳ್ತೀನಿ.
ಓಕೆ
ಅಲ್ಲಿ ಇನ್ನೊಬ್ಬನ ಹತ್ರ ಡೋಬರ್ಮೆನ್ ಜಾತಿ ನಾಯಿ ಇರುತ್ತೆ, ಅದು ಕ್ರಾಸ್ ಮಾಡಿ ಅದರಿಂದ ಮರಿ ಹಾಕುತ್ತೆ. ಮರಿನ ಫ್ರೀ ಕೊಡ್ತಾ ಇರ್ತೀನಿ. ಯಾರೋ ಒಬ್ಬರು ಬಂದ್ಬಿಟ್ಟು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ದುಡ್ಡು ನಮ್ಮ ಮರಿನ ಬೇಡ ಬ ಫ್ರೀ ತೊಗೊಂಡೋಗಿ ಅಂದ್ರೂ ಅಮೌಂಟ್ ಕೊಟ್ಟು ತೊಗೊಂಡೋಗ್ತಾರೆ. ಅದು ನಂದು first income thousand two hundred rupees.
okay Okay ಹ್ಞೂ
ಆವಾಗಲೂ ಗೊತ್ತಾಗಲ್ಲ ನನಗೆ ನಾಯಲ್ಲಿ ದುಡ್ಡಿದೆ, ದುಡ್ಡಿಗೆ ಮಾರ್ತಾರೆ ಅನ್ನೋದು ನಂಗೆ ಗೊತ್ತಿರಲ್ಲ. ಆದರೂ ನೆಕ್ಸ್ಟು ಸಲಿನೂ ಕ್ರಾಸ್ ಮಾಡಿಸ್ತೀವಿ, ತಿರ್ಗಾ ಫ್ರೀ ಕೊಡ್ತಾ ಇರ್ತೀನಿ.
ಓಕೆ
ಇನ್ನೊಬ್ಬರು ಆರುನೂರ ಎಪ್ಪತ್ತೈದು ರೂಪಾಯಿ ಕೊಟ್ಟು ತೊಗೊಂಡೋಗ್ತಾರೆ. ಅದು ಸೆಕೆಂಡ್ ಇನ್ಕಮ್ಮು. ಥರ್ಡ್ ಇನ್ಕಮ್ ಅಷ್ಟೊತ್ತಿಗೆ ನನಗೆ ಗೊತ್ತಾಗ್ಬಿಡುತ್ತೆ, ಓ ಇದರಲ್ಲಿ ದುಡ್ಡಿದೆ, ಇದನ್ನು ಮಾರ್ಬೋದು ಅಂತ. ಆವಾಗ ನಾನು ಒಂದು ಹೈಬ್ರಿಡ್ ಕ್ರಾಸ್ ಮಾಡಿಸಿ ಅದನ್ನು ಸೇಲ್ ಮಾಡ್ತೀನಿ. ಆದರೆ ಮದರ್ ಬಂದು ನಂದು ಕ್ರಾಸ್ ಬ್ರೀಡ್ ಇರುತ್ತೆ.
ಓಕೆ
ಅಂದರೆ ಕ್ರಾಸ್ ಬ್ರೀಡ್ನ ನಾವು ಎಷ್ಟೇ ಬ್ರೀಡ್ ಮಾಡಿ ಇದು ಮಾಡಿದ್ರು ಒಂದು ಕ್ವಾಲಿಟಿ ಬ್ರೀಡರ್ ಆಗೋಕ್ಕೆ, ಸಕ್ಸಸ್ ಆಗೋಕ್ಕೆ ಆಗಲ್ಲ.
ಹೌದು
ಅದಕ್ಕೇನು ಮಾಡ್ತೀನಿ, ಅದನ್ನು ರಿಟೈರ್ಡ್ ಮಾಡಿಬಿಟ್ಟು ಅದರಲ್ಲಿ ಬಂದಿದ್ದ ದುಡ್ಡಲ್ಲಿ ಒಂದು ಒರಿಜಿನಲ್ ಬ್ರೀಡ್ ತೊಗೊಳ್ತೀನಿ. ಅದನ್ನು ಒಂದು ಟರ್ಮ್ಸ್ ಥರ, ಬ್ರೀಡಿಂಗ್ ಟರ್ಮ್ಸ್ ಥರ, ಅಂದರೆ ಇವಾಗಲೂ ನೂರಿಪ್ಪತ್ತೈದು ನಾಯಿನೂ ಅದೇ ಥರ ಕೊಟ್ಟಿರೋದು. ಬರೀ ಇನ್ವೆಸ್ಟ್ ಮಾಡ್ತೀನಿ, ಅವ್ರ ಇವ್ರು ಸಾಕೊಳ್ಳೋಕೆ ಫ್ರೀ ಕೊಟ್ಬಿಡ್ತೀನಿ.
ಓಕೆ, ಸೊ ನಿಮ್ದು ಏನು ಗೋಲ್ ಇರಲಿಲ್ಲ, ಸಡನ್ನಾಗಿ ಸುಮ್ಮನೆ ಏನೋ ಒಂದು.
ಅಲ್ಲಲ್ಲ, ಹಂಗೆ ಸ್ಟಾರ್ಟ್ ಆಯಿತು, ಹಂಗೆ ಸ್ಟಾರ್ಟ್ ಆಯಿತು.
ಹೌದು
ಅದು ಸ್ಟಾರ್ಟ್ ಆಗ್ತಿದ್ದಂಗೆ ಏನಾಯಿತು, ಒರಿಜಿನಲ್ ಬ್ರೀಡ್ಗೆ ಹೋದ್ನಲ್ಲ, ಅವಾಗೇ ಆ ಏಜಲ್ಲೇ ಯಾರೂ ಥಿಂಕ್ ಮಾಡಲ್ಲ, ನಾನು ಯಾಕೆ ಬ್ರ್ಯಾಂಡ್ ಆಗಬಾರ್ದು ಅಂದ್ಬಿಟ್ಟು ಏನು ಮಾಡ್ತೀನಿ, ಎಲ್ಲ ಯು ಎಸ್ ಎಲ್ ಅಂಗಡೀಲಿರೋದು, ಇಂಡಿಯಾಲ್ಲಿ ಅಂಗಡೀಲಿರೋದು, ಕರ್ನಾಟಕದಲ್ಲಿ ಅಂಗಡಿ ಹೆಸರುಗಳು, ಬ್ರ್ಯಾಂಡ್ ಹೆಸರುಗಳೆಲ್ಲ ಸೆಲೆಕ್ಟ್ ಮಾಡ್ತೀನಿ.
ಹಾಂ ಹೌದು
ಸೇಮ್ ಹೆಸರಿಟ್ಟರೆ ಅವರು ಕೇಸ್ ಹಾಕ್ಬಿಡ್ತಾರೆ. ಅದರಿಂದ ಒಂದು ಸ್ಪೆಲ್ಲಿಂಗ್ ಚೇಂಜ್ ಮಾಡಿದ್ರೆ ಕೇಸ್ ಹಾಕಲ್ಲ ಅಂತ ಗೊತ್ತಿರುತ್ತೆ. ಅದರಲ್ಲಿ ನಾನು ಕ್ಯಾಡಬಾಮ್ಸ್ ಹಾಸ್ಪಿಟಲ್ ಅಂತ ಇದೆ, ಕನಕಪುರ ರೋಡಲ್ಲಿ ಎಲ್ಲ ಕಡೆ ಇದೆ.
ಓಕೆ
ಅದರಲ್ಲಿ ಎ ಎಮ್ ಎಸ್ ಅಂತಿದೆ, ನಂದು ಓ ಎಮ್ ಎಸ್ ಮಾಡ್ತೀನಿ. ಲಾಸ್ಟ್ ಅಕ್ಷರ ಎ ತೆಗೆದು ಓ ಹಾಕಿ ಅದನ್ನು ಹೆಸರಿಡ್ತೀನಿ. ಅದೇನಾಗುತ್ತೆ, ಸತೀಶ್ ಕ್ಯಾಡಬಾಮ್ಸ್ ಅಂತಲೇ ಕರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಸೊ ಹ್ಞೂ
ಆಮೇಲೆ ಸ ಕ್ಯಾಡಬಾಮ್ ಸತೀಶ್ ಅಂತಲೂ ಕರೆಯೋಕ್ಕೆ ಮಾಡ್ತಾರೆ. ಆಮೇಲೆ ಕ್ಯಾಡ ಬಾಯ್ ಅಂತಲೂ ಕರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಓಕೆ, ಸೊ ಸತೀಶ್ ಕ್ಯಾಡಬಾಮ್ಸ್ ಆಗಿ ಎಲ್ಲ ಕಡೆ ಫೇಮಸ್ಸು.
ಅದರಿಂದ ಕ್ಯಾಡಬಾಮ್ಸ್ ಅನ್ನೋದು ನೈನ್ಟೀನ್ ಏಯ್ಟಿ ನೈನಲ್ಲೇ ನಾನು ಅದನ್ನು ಪ್ರಿಫಿಕ್ಸ್ ಅಫಿಕ್ಸ್ ಮಾಡಿ ಕೆನಲ್ ಕ್ಲಬ್ ಆಫ್ ಇಂಡಿಯಾಲ್ಲಿ ರಿಜಿಸ್ಟರ್ ಮಾಡಿದ್ದೆ.
ಓಕೆ ಓಕೆ, ಸೊ ಹೊಸ ವರ್ಷ ಆರಂಭ ಆಗಿರೋದ್ರಿಂದ ನ್ಯೂ ಇಯರ್ ರೆಸೊಲ್ಯೂಷನ್ ಏನು ಅಂತ ಹೇಳಿ ಸರ್.
ಆ ಥರ ಏನಿಲ್ಲ ಅವರೇ, ದಿನ ನನಗೆ ನಿದ್ದೆ ಮಾಡೋಕ್ಕೂ ಆಗ್ತಾ ಇಲ್ಲ, ಅಷ್ಟು ಫಂಕ್ಷನ್ಸ್ಗೆ ಕರಿತಾನೆ ಇದ್ದಾರೆ.
ಓಕೆ,
ಅಂದರೆ ಮೀಡಿಯಾ ಪುಲ್ಲರು, ಕ್ರೌಡ್ ಪುಲ್ಲರ್ ಅಂತಲೇ, ಆಮೇಲೆ ವೈರಲ್ ಸ್ಟಾರ್ ಅಂತಲೇ ಹೆಸರಿಟ್ಬಿಟ್ಟಿದ್ದಾರೆ.
ಹೌದು ಹೌದು
ದಿನ ನೋಡ್ತಾ ಇದ್ದೀರಾ, ಯಾವ ಸೆಲೆಬ್ರಿಟೀಸ್ ಬಂದರೂ ಅವ್ರದ್ದು ಐದು ಪರ್ಸೆಂಟ್ ಇದ್ದರೆ ನೈಂಟಿ ಫೈವ್ ಪರ್ಸೆಂಟ್ ನಾನು ಒಬ್ಬಂದೇ ಬರ್ತಾ ಇದೆ.
ಹೌದು ಹೌದು
ಸೋಷಿಯಲ್ ಮೀಡಿಯಾ ಅಲ್ಲ, ಗೂಗಲಲ್ಲೇ ನಾನೇ ಈಗ ಟ್ರೆಂಡಿಂಗ್ ಇರೋದು ಅಂತ.
ಸೊ ಬ್ಯುಸಿ ಶೆಡ್ಯೂಲ್ ಆಗಿ ಹೋಗ್ಬಿಟ್ಟಿದೆ.
ಆ ಐದು ಸಾವಿರ ನ್ಯೂಸು ಪ್ಲಸ್ ಟ್ರೋಲ್ಸು ಎಲ್ಲ ಸೇರಿ ಐದು ಸಾವಿರ ಕರ್ನಾಟಕದಲ್ಲಿ ಬಂದಿದ್ದೀನಿ. ಅಂದರೆ ಅದಕ್ಕಿಂತ ಮುಂಚೆ ನಾನು ನೂರಿಪ್ಪತ್ತೈದು ದೇಶ ಐದು ಸಾವಿರ ನ್ಯೂಸ್ ಚಾನಲ್ ಬಂದಿದ್ದೀನಿ ಅಂದರೆ ಯಾರೂ ನಂಬ್ತಾ ಇರಲಿಲ್ಲ.
ಹೌದು ಹೌದು ಹೌದು.
ಈಗ ಕರ್ನಾಟಕ ಜನತೆಗೆ ಬರೀ ನಾನು ಕರ್ನಾಟಕದಲ್ಲಿ ಐದು ಸಾವಿರ ಚಾನಲ್ ತೋರಿಸ್ತೀನಿ.